ಸರ್ ನಮಸ್ತೆ.
ನಮಸ್ತೆ.
ಇವತ್ತು ನಿಮ್ಮ ಶಾಪಿಗೆ ಮತ್ತೆ ಬಂದಿದ್ದೀನಿ.
ಹ್ಞೂ
ಮತ್ತೆ ಏನಾದ್ರು ಹೊಸ ಪ್ರಾಡಕ್ಟ್ಸ್ ಯಾವ್ದಾದ್ರು ಬಂದ್ರೆ ನಮ್ಮ ವೀಕ್ಷಕರಿಗೆ ದಯವಿಟ್ಟು ತೋರಿಸಿ.
ಹ್ಞೂ ಹಾಂ ಹಾಂ ಶೂರ್. ಇದೆ ನೋಡಿ, ಇದು ಡಬಲ್ ಸೈಡ್ ಗ್ಲಾಸ್ ಕ್ಲೀನರ್ ಇದು.
ಹಾ ಹಾ
ಆ, ನೀವು ವಿಂಡೋಸ್ ಎಲ್ಲ ಆಗಲಿ ಎರಡು ಕಡೆ ಗ್ಲಾಸ್ ಕ್ಲೀನ್ ಮಾಡೋಕೆ ಕಷ್ಟ ಆಗುತ್ತೆ ತುಂಬ.
ಹಾ
ಸೊ ಇದರಿಂದ ಮ್ಯಾಗ್ನೆಟಿಕ್ ಬರುತ್ತೆ ಇದು, ಎರಡು ಕಡೆಯಿಂದ ಕ್ಲೀನ್ ಮಾಡ್ಕೋಬೋದು ಇದು.
ಹಾ ಹಾ
ಸೊ ಮ್ಯಾಗ್ನೆಟಿಕ್ ಇರುತ್ತೆ, ಚೆನ್ನಾಗಿರುತ್ತೆ.
ಹ್ಮ್
ಎಷ್ಟು ಲೆಂತ್ ಇದ್ರು ಎಳ್ಕೊಂಡು ಕ್ಲೀನ್ ಎಲ್ಲ ಮಾಡ್ಕೋಬೋದು ನೀಟಾಗಿ.
ಹ್ಮ್ ಹಾ ಸರ್, ಮಾಡಿ ತೋರಿಸ್ತೀರಾ ಸುಮ್ಮನೆ ಗ್ಲಾಸ್ ಸುಮ್ಮನೆ ಒಂದು ಟ್ರಯಲ್ ಅಷ್ಟೇನೆ?
ಹಾಂ, ಇದಾದರೆ ಅಂಟ್ಕೊಂಡ್ಬಿಡುತ್ತೆ.
ಹಾ
ಸರಿ, ಫುಲ್ ಮಾಡಿದ್ರೆ ಇದು ಆಟೋಮೆಟಿಕ್ ಎರಡು ಸೈಡ್ ಕ್ಲೀನ್ ಆಗುತ್ತೆ.
ಓಕೆ
ಹ್ಞೂ
ಸರ್, ಏನು ಪ್ರೈಸ್ ಸರ್ ಇದು?
ಇದು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಹಾಂ, ಯಾವ ಕಂಪ್ನಿದು?
ಇಲ್ಲ, ಇದೆಲ್ಲ imported.
Okay sir, next product.
ಹ್ಞೂ ಇದಿದೆ ವ್ಯಾಕ್ಯೂಮ್ ಕ್ಲೀನರ್.
ಹಾಂ
ವ್ಯಾಕ್ಯೂಮ್ ಕ್ಲೀನರ್ ಕಮ್ ಇದು ಬ್ಲೋರು ಬರುತ್ತೆ ಬ್ಯಾಕ್ ಸೈಡ್.
ಹಾಂ ಹಾಂ
ಎರಡು ಥರ ಟೂ ಇನ್ ಒನ್ ಇದು, ಎರಡು ಥರ ಯೂಸ್ ಆಗುತ್ತೆ.
ಹಾಂ ಓಕೆ.
ಒಂದು ಕಡೆ ವ್ಯಾಕ್ಯೂಮ್ ಕ್ಲೀನರು
ಹ್ಞೂ
ಚೆನ್ನಾಗಿ ಸಕ್ ಆಗುತ್ತೆ.
ಹ್ಞೂ
ಇನ್ನೊಂದು ಕಡೆ ಬ್ಲೋವರ್ ಥರ ಯೂಸ್ ಮಾಡ್ಕೋಬೋದು.
ಹಾಂ
ಕೀಬೋರ್ಡ್ಸ್ ಆಗಲಿ, ಕಂಪ್ಯೂಟರ್ ಕೀಬೋರ್ಡ್ಸ್ ಆಗಲಿ, ಸಣ್ಣ ಪುಟ್ಟ ಕಾರಲ್ಲಿ ಆಗಲಿ ಚೆನ್ನಾಗಿರುತ್ತೆ ಇದು ಮಾಡೋಕ್ಕೆ.
ಹ್ಞೂ ಹಾಂ ಎಷ್ಟು ಸರ್ ಪ್ರೈಸ್ ಇದು?
ಇದು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಓಕೆ, ಇದು ಒಳಗಡೆ ಇನ್ನೂ ಏನೋ ಅಟ್ಯಾಚ್ಮೆಂಟ್ಸ್ ಇದೆ?
ಹಾಂ ಹೌದು, ಇದನ್ನ ಇದಕ್ಕೆ ಎಕ್ಸ್ಟ್ರಾ ಅಟ್ಯಾಚ್ಮೆಂಟ್ ಬ್ರಷಸ್ ಥರ ಎಲ್ಲ ಬರುತ್ತೆ.
ಹಾಂ,
ಬ್ರಷ್ ಎಲ್ಲ ಅಟಾ ಚಾರ್ಜ್ ಮಾಡೋ ವೈರ್ ಇದು ಕೇಬಲ್.
ಚಾರ್ಜ್ ಮಾಡೋದಕ್ಕೆ.
ಹೌದು, ಇದು ಮುಂದೆ ಬ್ರಷ್ ಥರ ಬರುತ್ತೆ ಅಟ್ಯಾಚ್ಮೆಂಟು.
ಹಾಂ
ಕಾರ್ಪೆಟ್ಸ್ ಎಲ್ಲ ಕಾರಲ್ಲಾಗಲಿ ಕ್ಲೀನ್ ಮಾಡೋಕ್ಕಾಗಲಿ, ಕಾರ್ಪೆಟ್ಸ್ ಎಲ್ಲ ಚೇರ್ ಎಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ.
ಹಾಂ ಓಕೆ ಓಕೆ ಸರ್, ಏನು ಸರ್ ಅದು?
ಇದು ಕಾಪರ್ ಟ್ಯಾಂಕ್,
ಹಾಂ
up to ten litre storage ಇದೆ ಇದು.
ಹಾಂ
ಹಲ್ದಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಕಾಪರ್ ಸ್ಟೋರೇಜ್ ಮಾಡಿಬಿಟ್ಟು ಕುಡಿಯೋಕೆ ನೀರಿಗೆ ನೀರು.
ಹಾಂ ಇದು ಬಾಡಿ ಎಲ್ಲ ಬ್ಲ್ಯಾಕ್ ಕಲರ್ ಇದೆ.
ಹಾಂ, ಇದು ನಿಮಗೆ ಹಿಂದೆ ಇಲ್ಲ ಕಪ್ಪಗೆ ಆಗ್ಬಿಡುತ್ತೆ ಕಾಪರು, ಮೇಲೆ ಒಂಥರ ಆಯಿಲ್ ಪೇಂಟ್ ಥರ ಮಾಡಿರ್ತಾರೆ.
ಓಕೆ,
ಸೊ ನಿಮಗೆ ಇದು ಕಪ್ಪಗಾಗಲ್ಲ, ಹಿಂಗೆ ಇರುತ್ತೆ ಇದು.
ಹಾಂ, ಮೇಂಟೆನೆನ್ಸ್ ಸುಲಭ ಅಂತ ಹೇಳ್ತೀರಾ?
ಮೇಂಟೆನೆನ್ಸ್ ಈಸಿ. ಹೌದು.
ಓಕೆ,
ಹಾಂ,
ಎಷ್ಟು ಸರ್ ಪ್ರೈಸ್?
ಇದು ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್.
ಹಾಂ, ಸರ್ ಇದು ಪಕ್ಕದ ಸರ್ ಗ್ಯಾಲಾಕ್ಸಿ ಅಂತಿದೆಯಲ್ಲ?
ಹಾಂ, ಇದು ಸ್ಟೋರೇಜ್ ಕಂಟೈನರ್ಸ್ ಇದೆಲ್ಲ.
ಹಾಂ
ನಿಮಗೆ ವಿಂಡೋ ಥರ ಮಾಡಿರ್ತಾರೆ.
ಹಾಂ
ಇಲ್ಲಿ ನಿಮಗೆ ಐಟಮ್ ಎಷ್ಟು ಸ್ಟೋರ್ ಇದೆ, ಐಟಮ್ ಕ್ವಾಂಟಿಟಿ ಎಷ್ಟಿದೆ ಎಲ್ಲ ಕಾಣುತ್ತೆ ನೀಟಾಗಿ.
ಓಕೆ. ಹಾಂ, ಎಷ್ಟು ಸರ್ ಪ್ರೈಸ್ ಇದು?
ಇದು ತೌಸಂಡ್ ಹಂಡ್ರೆಡ್ ರುಪೀಸ್ ಆಗ್ತದೆ.
ಹಾಂ
ದೊಡ್ಡ ಸೈಜ್ ಇದೆ. ಇಲ್ಲಿ ಸೈಜಸ್ ತುಂಬ ಮೂರು ನಾಲ್ಕು ಸೈಜ್ ಇದೆ.
ಓಕೆ. ಇದು ಒಂದು ಐದು ಮೂರು ಕೆ ಜಿ ಇಡ್ಸತ್ತಾ, ಐದು ಕೆ ಜಿ ಇಡ್ಸತ್ತಾ?
ಹಾಂ, ಇದು ಎರಡರಿಂದ ಮೂರು ಕೆ ಜಿ ಹಿಡಿಯುತ್ತೆ.
Okay ಓಕೆ.
Three point two five litres ಇದು.
ಸರ್ ಇದೇನು ಸರ್ ಜಗ್ ಥರ ಇದೆ?
ಇದು ಮಿಲ್ಕ್ ಕುಕ್ಕರ್ ಇದು.
ಹಾಂ, ಮಿಲ್ಕ್ ಕುಕ್ಕರಾ?
ಸಾಸ್ ಪ್ಯಾನ್ ಥರ ಮಿಲ್ಕ್ ಆಗಲಿ ಎಲ್ಲದಕ್ಕೂ ಆಗುತ್ತೆ. ಸಾಸ್ ಪ್ಯಾನ್ ಥರ ಯೂಸ್ ಮಾಡ್ಕೋಬೋದು.
ಹಾಂ, ಸಾಂಬಾರು ಕೂಡ ಮಾಡ್ಕೊಳ್ಬೋದು ಅನ್ಸುತ್ತೆ.
ಹೌದು, ಎಲ್ಲ ಎಲ್ಲದಕ್ಕೂ ಆಗುತ್ತೆ. ಮಲ್ಟಿಪರ್ಪಸ್ ಥರ ಯೂಸ್ ಮಾಡ್ಬೋದು.
ಓಕೆ, ಹ್ಯಾಮರ್ಡ್ ಅಂತಾರಲ್ಲ ಆ ಥರ ಡಿಸೈನ್ ಇದು.
ಹೊಸ ಡಿಸೈನ್ ಹಾಂ ಆನ್ ಮಾಡಿದ್ದು.
ಏನು ಪ್ರೈಸ್ ಸರ್ ಇದು?
ಇದು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಓಕೆ.
ಇದರಲ್ಲಿ ಒಂದು ಚಿಕ್ಕ ಸೈಜು ಇದೆ, ಇದೊಂದಿದೆ, ಈ ಸೈಜು ಇದೆ.
ಹಾಂ
ಸ್ಟವ್ ಸ್ಟವ್ ಮೇಲೆ ಇಡೋದು.
ಓಕೆ, ಗ್ಯಾಸ್ ಸ್ಟವ್ ಮೇಲೆ ಇಡ್ಬೋದಲ್ಲ?
ಹೌದು, ಎರಡು ನಿಮ್ದು ಎರಡು ಟೀ ಕಾಫಿ ಮಾಡ್ಕೋಬೇಕಾದ್ರೆ ಆಗಲಿ ಮಲ್ಟಿಪರ್ಪಸ್.
ಓಕೆ. ಹ್ಞೂ, ಇವಾಗ ಬಿಸಿ ಮಾಡಿದಾಗ ಈ ಲಿಡ್ ಏನಾಗಲ್ವಾ? ಗ್ಲಾಸ್ ಇದೆಯಲ್ಲ, ಏನಾಗಲ್ಲ?
ಹಾಂ, ಏನೂ ಆಗಲ್ಲ. ಇಲ್ಲ, ಇದು ಸ್ಟೀಲ್ ಲೈನಿಂಗ್ ಎಲ್ಲ ಕೊಟ್ಟವ್ರೆ, ಏನೂ ಆಗಲ್ಲ.
ಓಕೆ
ಗ್ಲಾಸ್ ಬೇಕಾಗಲ್ಲ ಇದೆಲ್ಲ.
ಓಕೆ, ಡಿಸೈನ್ ಚೆನ್ನಾಗಿದೆ ಸರ್ ಇದು.
ಹಾಂ, ಹಂಡಿ ಶೇಪ್ ಇದು.
ಹಾಂ ಹಾಂ
ಸ್ಯಾಂಡ್ವಿಚ್ ಬಾಟಮ್ ಇದು. ಆ್ಯಕ್ಚುಲಿ ಪ್ರೆಸ್ಟೀಜ್ ಕಂಪ್ನಿ ಅದು.
ಹಾಂ, ಎಷ್ಟು ಸರ್ ಪ್ರೈಸ್ ಇದು?
ಇದು ತೌಸಂಡ್ ನೈನ್ ಹಂಡ್ರೆಡ್ ಇದೆ ಇದು.
ಓಕೆ,
ಇದಕ್ಕೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಫಿಫ್ಟೀನ್ ಪರ್ಸೆಂಟ್. ಹ್ಞೂ, ಮತ್ತೆ ಅದೇ ಥರ ಎಕ್ಸ್ಚೇಂಜ್ ಆಫರು.
ಎಕ್ಸ್ಚೇಂಜ್ ಆಫರ್ ಇದೆ.
ಓಕೆ
ಎಕ್ಸ್ಚೇಂಜ್ ಆಫರ್ ಬಗ್ಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಓಕೆ,
ಹ್ಞೂ,
ಅದು ಚಿಕ್ಕ ಕಡಾಯಿ ತೋರಿಸಿ ಸರ್, ತುಂಬ ಚೆನ್ನಾಗಿದೆ. ಅದು ಪಕ್ಕದ್ದು ಹ್ಯಾಂಡಿ ಆಗಿದೆ ತುಂಬ.
ಸಣ್ಣ ಇದು ಟ್ರೈಪ್ಲೈ ಇದು.
ಹಾಂ Okay okay, ರೇಟು?
ತ್ರೀ ಲೇಯರ್ಸ್ ಬರುತ್ತೆ ಇದು. steel, aluminium, steel, ಮೂರು ಲೇಯರ್ಸ್ ಇದೆ. ರೇಟ್ ಬಂದ್ಬಿಟ್ಟು ಇದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಓಕೆ.
ಇದು ಹ್ಯಾಂಡಲ್ಸ್ ಎಲ್ಲ ಬಿಸಿ ಆಗಲ್ಲ,
ಹಾಂ
ಸ್ಲೀಕ್ ಆಗಿದೆ. ಇದರಲ್ಲಿ ಸೈಜಸ್ ಎಲ್ಲ ಇದೆ, ದೊಡ್ಡ ಸೈಜಸ್ ಎಲ್ಲ ಸಿಗುತ್ತೆ.
ಓಕೆ. ಹಾಂ
ಇದರಲ್ಲಿ ಈ ಥರ ಇದು ಇದೆ, ಇದು ಟ್ರೈಪ್ಲೈ ಇದೆ.
ಹ್ಞೂ, ಇದು ತುಂಬ ವೆಯ್ಟ್ ಇದೆ ಪಾತ್ರೆ, ತುಂಬ ಚೆನ್ನಾಗಿದೆ.
ಹೌದು, ಹಾಂ, ಇದರಲ್ಲಿ ನಿಮ್ಗೆ ಸೀದೋಗಲ್ಲ, ಏನು ಐಟಮ್ ಎಲ್ಲ ವಿತ್ ಲಿಡ್ ಬರ್ತದೆ.
ಹಾಂ, ವಿತ್ ಲಿಡ್ ಇದು? ಹಾಂ, ಎಷ್ಟು ಸರ್ ಪ್ರೈಸು ವಿತ್ ಲಿಡ್?
ಇದು after discount six hundred rupees ಆಗ್ತದೆ.
ಹಾಂ, ಇದು ತುಂಬ ಸೈಜಸ್ ಇದೆ ಅನ್ಸುತ್ತೆ.
ಟ್ರೈಪ್ಲೈ ಸೈಜಸ್ ಎಲ್ಲ ಇದೆ ಇದರಲ್ಲಿ.
ಹಾಂ
ದೊಡ್ಡದು ಒಂದು ನಾಲ್ಕೈದು ಲೀಟರ್ ತನಕ ಸೈಜ್ ಬರುತ್ತೆ.
ಓಕೆ.
ಸೈಜ್ ಸಿಗುತ್ತೆ.
ಹ್ಞೂ
ಹ್ಞೂ, ಇದೆಲ್ಲ ಕ್ಯಾಸ್ರಾಲ್ ಇದೆ, ಸ್ಯಾಂಡ್ವಿಚ್ ಬಾಟಮ್ ಇದೆಲ್ಲ.
ಹಾಂ ಹಾಂ
ಇದು ಸಾಸ್ ಪ್ಯಾನ್. ಇದು ಟ್ರೈಪ್ಲೈ ಇದು.
ಹಾಂ
ಒಗ್ಗರಣೆಗೆ ಬಾಂಡ್ಲಿ, ಒಗ್ಗರಣೆಗೆಲ್ಲ ಯೂಸ್ ಆಗುತ್ತೆ ಟ್ರೈಪ್ಲೈ ಇದು.
ಓಕೆ ಓಕೆ.
ನಿಮ್ಗೆ ಹ್ಯಾಂಡಲೆಲ್ಲ ಬಿಸಿ ಆಗಲ್ಲ,
ಹ್ಞೂ
ಸಿಂಪಲ್ ಆಗಿದೆ, ಚಿಕ್ಕದಾಗಿದೆ.
ಓಕೆ.
ಇದೇ ಥರ ಇದು ಅಷ್ಟೇ, ಒಗ್ಗರಣೆ ಬಾಂಡ್ಲಿ ಟ್ರೈಪ್ಲೈ ಇದೆಯಲ್ಲ.
ಹಾಂ ಹಾಂ, ಏನು ಪ್ರೈಸ್ ಸರ್ ಇದು?
ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಇವಾಗ ತೋರಿಸಿಲ್ಲ, ಇದೂ ಅಷ್ಟೇನಾ?
ಇದು ನೈನ್ ನೈಂಟಿ ರುಪೀಸ್ ಆಗುತ್ತೆ.
Nine ninety.
ಹೌದು,
ಅದ್ರ ಸೈಜಸ್ ಕೂಡ ಇದೆ ಅನ್ಸುತ್ತೆ.
ಅದರಲ್ಲಿ ಸೈಜಸ್ ಇದೆ. ಇದರಲ್ಲಿ ಸೈಜ್ ದೊಡ್ಡದಿದೆ, ದೊಡ್ಡ ಸೈಜ್ ಇದೆ.
ಹಾಂ ಹಾಂ,
ಮತ್ತೆ ಈ ಥರ ಸಾಸ್ ಪ್ಯಾನ್ ಇದೆ ಸಣ್ಣದಾಗಿ.
ಚಿಕ್ಕ ಚಿಕ್ಕದು.
ಹೌದು, ಒಬ್ರಿಗೆ ಟೀ ಕಾಫಿ ಮಾಡೋಕ್ಕೆ ಟ್ರೈಪ್ಲೈ ಇದು.
ಹಾಂ, ತುಂಬ ಚೆನ್ನಾಗಿದೆ. ಓಕೆ. ಹಾಂ, ಇದೆಷ್ಟು ಸರ್ ಪ್ರೈಸು?
ಇದು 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 ನೈನ್ ನೈಂಟಿ ಆಗಿದೆ.
Nine ninety.
ಹಾಂ, Triply ಇದು.
Okay.
ಇದರಲ್ಲಿ ದೊಡ್ಡ ಸೈಜಸ್ ಇದೆ.
ಹಾಂ
ವಿತ್ ಲಿಡ್, ದೊಡ್ಡದೆಲ್ಲ ವಿತ್ ಲಿಡ್ಸ್ ಬರುತ್ತೆ.
ಓಕೆ.
ಈ ಥರ ವಿತ್ ಲಿಡ್ ಇದೆ.
ಹ್ಞೂ ಹಾಂ
ಇದು ಟ್ರೈಪ್ಲೈ ಇದೆಲ್ಲ. ನಾಲ್ಕೈದು ಸೈಜ್ ಬರುತ್ತೆ ಇದರಲ್ಲಿ. ಈ ಥರ ಕ್ಯಾಸರಾಲ್ ಇದೆ, ಟ್ರೈಪ್ಲೈ ಇದೆ.
ಹ್ಞೂ ಏನು ಪ್ರೈಸ್ ಸರ್ ಇದು?
ನೋಡಿ, ಇದು ಟೂ ತೌಸಂಡ್ ಫೋರ್ ಹಂಡ್ರೆಡ್ rupees ಆಗುತ್ತೆ ಈ ಕ್ಯಾಸರಾಲ್.
ಹ್ಞೂ ಇದು ಟ್ರೈಪ್ಲೇನಾ?
ಟ್ರೈಪ್ಲೈ ಇದೆ, ತುಂಬ ವೆಯ್ಟ್ ಇದೆ.
ತುಂಬ ವೆಯ್ಟ್ ಇದೆ.
ನಿಮ್ಗೆ ಸೀದೆ ಒಂದ್ಸಲ ತೊಗೊಂಡ್ರೆ ಲೈಫ್, ಹೌದು, ಲೈಫ್ ಲಾಂಗ್ ಒಂದ್ಸಲ ತೊಗೊಂಡ್ಬಿಟ್ರೆ.
ಹಾಂ, ಸೀದೋಗೋದೇ ಇಲ್ಲ ಅನ್ಸತ್ತೆ ಇದು. ಹಾಂ, ತುಂಬ ಚೆನ್ನಾಗಿ.
ಈ ಥರ.
ಅದು ಹಿಂದ್ಗಡೆ ಇರೋದು ಕೂಡ ಅದೇ ಅನ್ಸತ್ತಲ್ಲ, ದೊಡ್ಡ size ಗ್ಲಾಸ್ ಲಿಡ್ ಇದೆ.
ಹಾಂ, ಅದೇ ಥರ ದೊಡ್ಡ ಸೈಜು ವಿತ್ glass lid ಇದೆ ಇದರಲ್ಲಿ. ಹಾಂ, ಇದು ವೋಕ್ ಪ್ಯಾನ್ ಇದು.
ಏನು ಸರ್?
ವೋಕ್ ಪ್ಯಾನ್ ಇದು ಮಂಚೂರಿಯನ್ ಎಲ್ಲ ಮಾಡೋಕ್ಕೆ ಸಿಂಗಲ್ ಹ್ಯಾಂಡಲ್ ಬಾಣಲಿ ಥರ.
ಹಾಂ ಹಾಂ ಓಕೆ.
ಇದು ಟ್ರೈಪ್ಲೈ ಇದೆ ಇದು.
ಹಾಂ, ಇದೇನು ಪ್ರೈಸು?
ಇದು ಸೈಜ್ ಇದು two thousand three hundred Triply ಇದೆ.
Okay.
ಇದರಲ್ಲಿ ಫ್ರೈ ಪ್ಯಾನು ಇದೆ.
ಹಾಂ
ಎಲ್ಲ ಟ್ರೈಪ್ಲೈ ಇದೆ. ಇದು ಫ್ರೈ ಟ್ರೈಪ್ಲೈ ಫ್ರೈ ಪ್ಯಾನು.
ಹ್ಞೂ ಓಕೆ.
ಇದು ಸೈಜಸ್ ಸಿಗುತ್ತೆ. ಇದರ ಬಾಣಲಿನೂ ಇದೆ ಇದರಲ್ಲಿ.
ಹ್ಞೂ ಓಕೆ.
ಟ್ರೈಪ್ಲೈ ಇದೆ ಬಾಣಲಿ ಇದೆಲ್ಲ ಫುಲ್ ಹೆವಿ ಬರುತ್ತೆ.
ಹಾಂ,
ವಿತೌಟ್ ಹ್ಯಾಂಡಲ್ ಕ್ಲೀನಿಂಗ್ ಎಲ್ಲ ಈಸಿ.
ಹೌದು. ಎಷ್ಟು ಸರ್ ಇದು ಒಂದೊಂದು ಪೀಸು?
ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಹಾಂ, ಇದ್ರಲ್ಲಿ ಎಲ್ಲ ಸೈಜು ಸಿಗತ್ತೆ ಅನ್ಸತ್ತೆ, ಚಿಕ್ಕದ್ರಿಂದ ದೊಡ್ಡದವರೆಗೂ ಸಿಗತ್ತೆ.
ಎಲ್ಲ ಸೈಜು ಇದೆ, ಇನ್ನೂ ದೊಡ್ಡದು ಇದೆ. ಹೌದು.
ಓಕೆ.
ಹ್ಞೂ ಇದೊಂದಿದೆ ಸಾಟೆ ಪ್ಯಾನ್ ಇದೆ, ಫ್ಲಾಟ್ ಆಗಿ
ಹಾಂ,
ಕರಿ ಎಲ್ಲ ಮಾಡೋಕ್ಕೆ, ಗ್ರೇವಿ ಸಹ ಗ್ರೇವಿ ಎಲ್ಲ ಮಾಡೋಕ್ಕೆ.
ಕರಿ ಮಾಡೋದಕ್ಕೆ. ಹಾಂ ಓಕೆ.
ಹೌದು. ಇದು ಸಾಸ್ ಪ್ಯಾನ್ ಬೆಲ್ಲಿ ಶೇಪ್ ಥರ ಮಾಡುತ್ತೆ, ಹಾಂಡಿ ಶೇಪ್ ಥರ ಥರ ಇದೆ.
ಹಾಂ ಓಕೆ. ಹಾಂ
ಇದರಲ್ಲಿ ನಾಲ್ಕು ಸೈಜ್ ಬರುತ್ತೆ.
ಹಾಂ
ಈ ಥರ ಇದೆ. ಇದರಲ್ಲಿ ಸ್ಯಾಂಡ್ವಿಚ್ ಬಾಟಮ್ ಇದೆ. ಇದು ನೋಡಿ ಸಾಸ್ ಪ್ಯಾನ್ ಇದೆ, ಏಯ್ಟೀನ್ ಗೇಜ್, ಫುಲ್ ಹೆವಿ ಇದೆ.
ಹಾಂ ಹಾಂ ಸ್ಟೀಲ್ ಅಷ್ಟೇ ಇದಲ್ಲ?
ಸ್ಟೈನ್ಲೆಸ್ ಸ್ಟೀಲ್, ಹಾಂ, Full heavy gauge.
ಓಕೆ. ಹ್ಞೂ ಏನು ರೇಟ್ ಇದು?
ಇದು ಸೆವೆನ್ ಫಿಫ್ಟಿ ಆಗುತ್ತೆ.
ಓಕೆ. ಹ್ಞೂ
ಇದರಲ್ಲಿ ಸೈಜಸ್ ಸಿಗುತ್ತೆ, ಚಿಕ್ಕ ಸೈಜ್ ಎಲ್ಲ ಇದೆ.
ಓಕೆ.
ಈ ಥರ ಇದೆ.
ಹಾಂ,
ಇದು ಸಣ್ಣ ಕಾಫಿ ಎಲ್ಲ ಮಾಡೋಕ್ಕೆ ಸ್ಟವ್ ಮೇಲೆ ಇಡಬಹುದು ಒಬ್ರಿಗೆ ಇಬ್ಬರಿಗೆ.
ಡೈರೆಕ್ಟಾಗಿ ಇದು ಸ್ಟವ್ ಮೇಲೆ ಇಡ್ಬೋದಲ್ಲ? ಹಾಂ ಹಾಂ, ಎಲ್ಲ ಸೈಜು ಇದೆ ಅನ್ಸುತ್ತೆ ಇದರಲ್ಲಿ.
ಸೈಜಸ್ ಇದೆ. ಹೌದು.
ಹಾಂ, ಅದು ಪಕ್ಕದ ಸರ್ ಬ್ಲ್ಯಾಕ್ ಕಲರ್ದು?
ಇದು ಸಾಸ್ ಪ್ಯಾನ್ ಹಾರ್ಡ್ ಅಂಡ್ ಐಸ್ ಅಂತ ಇದು.
ಹಾಂ ಹಾಂ ಹಾಂ
ಬ್ಲ್ಯಾಕ್ ಕುಕ್ಕರ್ಸ್ ಎಲ್ಲ ಬರುತ್ತೆ ಇದರಲ್ಲಿ. ಅದೇ ಮೆಟೀರಿಯಲ್ ಅಲ್ಲಿ ಇದು ಈ ಥರ ಸಾಸ್ ಪ್ಯಾನ್ಸ್ ಎಲ್ಲ.
ಓ, ಇದು ನೋಡೇ ಇಲ್ಲ ನಾವೆಲ್ಲೂ.
ಹಾಂ, ಟೀ ಕಾಫಿಗೆಲ್ಲ ಚೆನ್ನಾಗಿರುತ್ತೆ.
ಟೀ ಕಾಫಿಗೆಲ್ಲ ಚೆನ್ನಾಗಿದೆ ಅನ್ಸುತ್ತಲ್ಲ?
ಲೈಫ್ ಚೆನ್ನಾಗಿ ಬರ್ತಿಲ್ಲ, ಬೇಗ ಬೆಂಡ್ ಆಗಲ್ಲ, ಲೈಫ್ ಚೆನ್ನಾಗಿರ್ತದೆ.
ಹಾಂ ಓಕೆ. ಇದ್ರಲ್ಲಿ ಒಬ್ಬರಿಗೆ ಮುದ್ದೆ ಕೂಡ ಮಾಡ್ಕೋಬಹುದು ಅನ್ಸುತ್ತೆ.
ಹಾಂ, ಮಾಡ್ಕೋಬೋದು. ಹೌದು, ಒಬ್ರು ಇಟ್ಕೊಂಡು ಒಂದೇ ಕೈಲಿ ಇಟ್ಕೊಂಡು ಆರಾಮ ಮಾಡ್ಕೋಬೋದು.
ಹ್ಮ್ ಹಾ ಹೌದು, ತುಂಬಾ ಚೆನ್ನಾಗಿದೆ.
ಸೈಜು ಸಿಗುತ್ತೆ, ದೊಡ್ಡ ಸೈಜ್ ಸಿಗುತ್ತೆ ಇದರಲ್ಲಿ.
ಹಾ, ಇದಿಷ್ಟು ರೇಟು?
ಇದು ತ್ರೀ ಟ್ವೆಂಟಿ ರುಪೀಸ್.
ಓಕೆ.
ಇದರಲ್ಲಿ ಚಿಕ್ಕ ಸೈಜಸ್ಸು ಇದೆ ಈ ಥರ ಒಬ್ಬರು ಟೀ ಕಾಫಿಗೆಲ್ಲ ಮಾಡೋಕ್ಕೆ ಸೈಜಸ್ ಇದೆ.
ಹಾ, ಇದು ಚೆನ್ನಾಗಿದೆ, ತುಂಬಾ ಹ್ಯಾಂಡಿ ಆಗಿದೆ.
ಹ್ಞೂ
ಇದ್ರಲ್ಲಿ ಒನ್ ಫಿಫ್ಟಿ ಅಂತಿದೆ ರೇಟ್, ಅದೇನಾ?
ಹೌದು, ಒನ್ ಫಿಫ್ಟಿ ರುಪೀಸ್ ಅದು.
ಓಕೆ.
ಇದು ಸ್ಟೈನ್ಲೆಸ್ ಸ್ಟೀಲ್ ಡಸ್ಟ್ಬಿನ್ ಇದು.
ಹಾಂ
ನಿಮಗೆ ಇದರಲ್ಲಿ ಬಕೆಟ್ ಬರುತ್ತೆ, ಕ್ಲೀನ್ ಮಾಡೋದೆಲ್ಲ ಈಸಿ ಆಗಿರುತ್ತೆ. ಇದರಲ್ಲಿ
ಹ್ಞೂ
ತಗೊಂಡು ನಿಮ್ಗೆ ಕ್ಲೀನ್ ಮಾಡ್ಕೋಬೋದು ಇದನ್ನು.
ಹಾಂ ಇದು ಪ್ಲಾಸ್ಟಿಕ್ಕಾ?
ಹಾಂ, ಇದು ಪ್ಲಾಸ್ಟಿಕ್ ವಿತ್, ಹೌದು.
ಇದು ಮಾತ್ರ ಸ್ಟೈನ್ಲೆಸ್ ಸ್ಟೀಲ್. ಹ್ಞೂ
ಇದು ಡಸ್ಟ್ಬಿನ್ ಹಂಗೆ ತೊಗೊಂಡು ಕಸ ಹಾಕೋಬೋದು, ತೊಗೊಂಡು ಹಾಕೋಬೋದು.
ಓಕೆ.
ಇದು ಇದು ತೌಸಂಡ್ ಫೈವ್ ಹಂಡ್ರೆಡ್.
ಎಷ್ಟು ಸರ್ ಇದು ಪ್ರೈಸು? ಹಾಂ
ಇದರಲ್ಲಿ ಸೈಜ್ ಚಿಕ್ಕದು ಬರುತ್ತೆ, ಚಿಕ್ಕದು ದೊಡ್ಡದಾಗಲಿ ಎಲ್ಲ ಬರುತ್ತೆ.
ಹಾಂ ಓಕೆ ಸರ್, ಹಿಂದ್ಗಡೆ ಇರೋದು ಇದೆಲ್ಲ?
ಹಾಂ, ಇದು ಕ್ಯಾಸ್ರೋಲ್ಸ್ ಅಲ್ಲ, ಎಲ್ಲ ಸ್ಯಾಂಡ್ವಿಚ್ ಬಾಟಮ್ ಕ್ಯಾಸ್ರೋಲ್ಸು
ಹಾಂ ಹಾಂ
ಎಲ್ಲ ಫುಲ್ ಹೆವಿ ಬರುತ್ತೆ.
ಹ್ಞೂ
ಸ್ಯಾಂಡ್ವಿಚ್ ಬಾಟಮ್ ಇದೆ, ದಪ್ಪ ಇದೆ.
ಓಕೆ. ಹ್ಞೂ ಏನು ಸರ್ ಪ್ರೈಸ್ ಇದು?
ಇದು six hundred rupees only.
Six hundred.
ಹೌದು, ಇದರಲ್ಲಿ ಇಷ್ಟು ಸೈಜಸ್ ಇದೆ.
ಹಾಂ ಸರ್, ಇದು ಪಕ್ಕದ್ದು
ಇದು vegetable steamer.
Vegetable steamer.
steamer ಹಾಂ, ಸ್ಟೋವಲ್ಲಿ ಅಲ್ಲ, ಕುಕ್ಕರಲ್ಲಿ ಇಟ್ಕೊಳ್ಳೋಕೆ.
ಇದು ಸ್ಟವ್ ಮೇಲೆ ಇಡ್ಬೋದಾ?
ಕುಕ್ಕರ್ ಆಗಲಿ ಬೇರೆ ಪಾತ್ರೆ ಆಗಲಿ, ಇದರಲ್ಲಿ ನೀವು ತರಕಾರಿ ಎಲ್ಲ ಇಟ್ಕೊಂಡು ಸ್ಟೀಮ್ ಮಾಡ್ಕೋಬೋದು.
ಕುಕ್ಕರ್ ಇಡೋದು. ಹಾಂ ಓಕೆ. ಹಾಂ ಹಾಂ
ಮೋಮೋಸ್ ಆಗಲಿ, ಕಡುಬು ಎಲ್ಲ ಮಾಡೋಕ್ಕಾಗಲಿ ಎಲ್ಲ ಮಾಡ್ಕೋಬೋದು ಇದರಲ್ಲಿ.
ಚೆನ್ನಾಗಿದೆ ಸರ್, ಇದು ಡಿಫ್ರೆಂಟ್ ಆಗಿದೆ ಅಂತ.
ಹ್ಞೂ ಹ್ಞೂ
ನಾವು ಸ್ಟೀಮರ್ ಅಂದ್ರೆ ಬರೀ ಪ್ಲೇಟಲ್ಲಿ ನೋಡ್ತಿದ್ವಿ, ಈ ತರ ಬುಟ್ಟಿಲ್ ನೋಡೋದು ತುಂಬಾ ರೇರ್ ಅನ್ಸತ್ತೆ ಇದು.
ಹಾಂ, ಬುಟ್ಟಿ ಥರ. ಹೌದು, ಹಾಂ, ಇದು ಅಡ್ಜಸ್ಟಬಲ್. ಇದು ಸೈಜ್ ಬೇಕಾ ಹಂಗೆ ಹೆಂಗೆ ಬೇಕಾ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋಬೋದು ಇದು.
ಹೌದಾ? ಹಾ, ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ ಚಿಕ್ಕ ಮಾಡ್ಕೋಬೋದು, ಜಾಸ್ತಿ ಬೇಕು ಇಟ್ಕೋಬೋದು.
ಹಾ, ಸ್ವಲ್ಪ ಇಟ್ಟಾಗ ಚಿಕ್ಕದ್ ಮಾಡ್ಕೋಬಹುದು. ಹಾ, ಚಿಕ್ಕ ಕುಕ್ಕರ್ಗೂ ಬೇಕಾದ್ರೆ ಇಟ್ಕೋಬಹುದು ಅನ್ಸತ್ತೆ ಇದನ್ನ.
ಹೌದು, ಇದ್ರಲ್ಲಿ ಸೈಜ್ ಚಿಕ್ಕದು ಬರುತ್ತೆ, ಇನ್ನು ಒಂದು ಚಿಕ್ಕದು ಬರುತ್ತೆ.
ಹಾ, ಏನ್ ಪ್ರೈಸ್ ಸರ್ ಇದು?
ಇದು five fifty rupees.
Five fifty.
ಹ್ಞೂ ಹ್ಞೂ ಹಾಂ, ಇದು ಮಸಾಲ ಸೆಟ್ಟು.
Sir, ಇದು ಮಸಾಲಾ ಸೆಟ್. ಹಾ
ಸಿಂಗಲ್ ಸಿಂಗಲ್ ಬಾಕ್ಸ್ಗೂ ಮುಚ್ಚಳ ಇರುತ್ತೆ, ಮತ್ತೆ ಕಾಣುತ್ತೆ, ಮೇಲಿಂದಾನೇ ಕಾಣುತ್ತೆ, ಟ್ರಾನ್ಸ್ಪರೆಂಟ್ ಲಿಡ್ ಇರುತ್ತೆ.
ಹಾ ಹಾ ಓಕೆ.
ವಿತ್ ಸ್ಪೂನ್ ಬರುತ್ತೆ, ವಿತ್ ಸ್ಟ್ಯಾಂಡ್,
ಹಾ
ಕ್ವಾಂಟಿಟಿ ಎಷ್ಟಿದೆ ಎಲ್ಲ ಕಾಣುತ್ತೆ.
ಓಕೆ.
ಇದರಲ್ಲಿ ಸೈಜಸ್ಸು ಬರುತ್ತೆ.
ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಸುಲಭ ಇದು.
ಹೌದು, ಹಾಂ ಹೌದು, ಕ್ಲೀನ್ ಮಾಡ್ಕೋಬೋದು.
ಒಂದೊಂದೇ ಡಬ್ಬಗಳು ತೆಗೆದು ನಾವು ಕ್ಲೀನ್ ಮಾಡ್ಕೊಳ್ಬೋದು. ಎಷ್ಟು ಸರ್ ಪ್ರೈಸು?
ಇದು ತೌಸಂಡ್ ಹಂಡ್ರೆಡ್.
ಹಾ, ಇದು ಫುಲ್ ಸೆಟ್ ತಗೊಳ್ಬೇಕಾ ಅಥವಾ ಸ್ಟ್ಯಾಂಡ್ ಬೇಡ ಅಂದ್ರೆ ಆ ಥರ ಏನಿಲ್ಲ, ಫುಲ್ ಸೆಟ್ ತಗೋಬೇಕು.
ಹೌದು, ಫುಲ್ ಸೆಟ್ ಇದು. ಇಲ್ಲ, ಫುಲ್ ಸೆಟ್ಟೇ ತಗೋಬೇಕು.
ತುಂಬಾ ಚೆನ್ನಾಗಿದೆ ಇದು.
ಇದರಲ್ಲಿ ಸೈಜ್ ಚಿಕ್ಕದು ಇದೆ. ಇದು ಸೆವೆನ್ ಬಾಕ್ಸಸ್ ಇದೆ.
ಚಿಕ್ಕದಿದೆಯಾ?
ಇದರಲ್ಲಿ ಸಿಕ್ಸ್ ಬಾಕ್ಸು, ಫೋರು, ಟೂ
ಹಾ ಹಾ ಹಾ
ಎಲ್ಲ ಸೈಜಸ್ ಬರ್ತದೆ ಇದರಲ್ಲಿ.
ಓಕೆ. ಕ್ಯಾಸ್ರೋಲ್ಸಾ?
ಹಾಂ, ಕ್ಯಾಸಲ್ ಥರ ಮಲ್ಟಿಪರ್ಪಸ್
ಹಾ ಹ್ಮ್
ಅಂತ ಫುಲ್ ಅನ್ನ.
ಅನ್ನ ಮಾಡೋದಕ್ಕೆ, ಸಾಂಬಾರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಹೌದು, ಹ್ಞೂ
ಇದನ್ನ ಬಡ್ಸೋದಕ್ಕೆ ಕೂಡ ತುಂಬಾ ಚೆನ್ನಾಗಿದೆ.
ಹೌದು, ಕುಕ್ ಆ್ಯಂಡ್ ಸರ್ವ್ ಎರಡಕ್ಕೂ ಆಗುತ್ತೆ ಇದು.
ಹಾ ಹಾ
ಹೆವಿ ಇದೆ ಫುಲ್, ಸೈಜಸ್ ಬರುತ್ತೆ.
ಎಷ್ಟು ಸರ್ ಪ್ರೈಸ್ ಇದು ಒಂದು?
ಇದು ದೊಡ್ಡದಾದರೆ ಫೈವ್ ಏಯ್ಟಿ ರುಪೀಸ್ ಆಗುತ್ತೆ.
ಹಾ
ಇದು ಚಿಕ್ಕದು ಫೋರ್ ಹಂಡ್ರೆಡ್ ರುಪೀಸ್ ಇದೆ.
ಓಕೆ. ಇದ್ರಲ್ಲಿ ಎಲ್ಲ ಸೈಜು ಸಿಗತ್ತೆ.
ಸೈಜಸ್ ಎಲ್ಲ ಸೈಜ್ ಸಿಗುತ್ತೆ.
ಓಕೆ.
ಇನ್ನು ಚಿಕ್ಕದು ಇದೆ ಇದರಲ್ಲಿ.
ಹಾ ಸರ್, ಇದು ಚೆನ್ನಾಗಿದೆ.
ಇದೊಂದು ಹಾಂ ಡಿಫ್ರೆಂಟ್ ಶೇಪ್ ಆಗಿದೆ ಇದೆಲ್ಲ ಸೈಜಸ್.
ಹಾ, ಇದು ಸಾಂಬಾರ್ಗೆ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ.
ಹಾಂ, ಎಲ್ಲ ಹೊಸ ಡಿಸೈನ್ಗಳಿದೆ.
ಹಾ, ಏನ್ ಪ್ರೈಸು ಚಿಕ್ಕದು?
ಚಿಕ್ಕದಾದರೆ ಟೂ ಹಂಡ್ರೆಡ್ ರುಪೀಸ್ ಇದೆ ಇದು.
ಓಕೆ. ದೊಡ್ಡದು?
ದೊಡ್ಡದು ಫೈವ್ ಹಂಡ್ರೆಡ್.
ಓಕೆ.
ಇದೆಲ್ಲ ರೆಗ್ಯುಲರ್ ಬಾಂಡ್ಲಿ ಅಲ್ಲ?
ಹ್ಮ್ ಹ್ಮ್ ಡೀಪ್ ಆಗಿದೆ ಈ ಬಾಣಲಿ.
ಹಾಂ ಸರ್, ಇದು ಈ ಬಾಂಡ್ಲಿ ತುಂಬ ಚೆನ್ನಾಗಿದೆ. ಎಷ್ಟು ಸರ್ ಇದು ಪ್ರೈಸ್?
ಹಾಂ, ಫುಲ್ ಡೀಪ್ ಆಗಿದೆ.
ಹಾಂ, ಫೈವ್ ಫಿಫ್ಟಿ.
ಫೈವ್ ಫಿಫ್ಟಿ ರುಪೀಸ್ ಇದು.
ಸ್ಟೀಲಾ ಇದು?
ಬೇರೆ ಬಾಣಲಿ. ಹಾಂ, ಸ್ಟೇನ್ಲೆಸ್ ಸ್ಟೀಲ್.
ಓಕೆ ಸರ್, ಇದು ಪಾಟ್ ಥರ ಇದೆಯಲ್ಲ, ಇದೆಲ್ಲ ಏನು?
ಹಾಂ, ಇದೆಲ್ಲ ಕುಕ್ ಅಂಡ್ ಸರ್ವ್ ಪಾಟ್ ಥರ.
ಹಾಂ ಓಕೆ
ಕುಕಿಂಗ್ ಎಲ್ಲ ಆಗುತ್ತೆ. ಕುಕ್ಕು ಸರ್ವ್ ಎಲ್ಲ ಅದಕ್ಕೂ ಆಗುತ್ತೆ.
ಓಕೆ ಹಾಂ ಓಕೆ.
ಡಿಸೈನ್ ಎಲ್ಲ ಇದೆ, ಹೊಸ ಡಿಸೈನ್ ಇದೆ ಇದನ್ನೆಲ್ಲ.
ಎಷ್ಟು ಪ್ರೈಸ್ ಇದು ಚಿಕ್ಕದು?
ಸೈಜ್ ಇದು ಚಿಕ್ಕದು three fifty rupees.
Okay sir, ಇದು?
ಇದು ಅಷ್ಟೇ, ಕುಕ್ ಅಂಡ್ ಸರ್ವ್ ಆಗುತ್ತೆ ಇದು.
ಹಾಂ ನಾನ್ ಸ್ಟಿಕ್ಕಾ?
ನಾನ್ ಸ್ಟಿಕ್ ಇದು. ಹಾಂ,
ಓಕೆ. ಎಷ್ಟು ಸರ್ ಪ್ರೈಸ್ ಇದು?
ಇದು ಫೈವ್ ಹಂಡ್ರೆಡ್.
ಹಾಂ, ಇದ್ರಲ್ಲಿ ಎರಡು ಕಲರ್ ಇದೆಯಾ ಅಥವಾ ಇನ್ನೂ ಕಲರ್ಸ್ ಇದೆಯಾ?
ಹಾಂ, ಎರಡು, ಇಲ್ಲ, ಎರಡು ಕಲರ್.
ಓಕೆ
ಹ್ಞೂ
ಸರ್, ಇದು?
ಇದು ಕುಕ್ ಅಂಡ್ ಸರ್ವ್ ಯೂಸ್ ಆಗ್ತಿದೆಲ್ಲ.
ಓಕೆ
ಅದು ಸೈಜಸ್ ಎಲ್ಲ ಬರುತ್ತೆ, ಮೂರ್ನಾಲ್ಕು ಸೈಜ್ ಇದೆ.
ಓಕೆ ಹ್ಞೂ ಸರ್, ಇದು ಪಾಟ್ ಥರ ಇದೆಯಲ್ಲ?
ಹೌದು, ಇದೆಲ್ಲ cook and serve cook and serve ಆಗುತ್ತೆ ಇದೆಲ್ಲ.
Cook and sir. ಹಾಂ, ವಿತ್ ಲಿಡ್ ಎಲ್ಲ ಎಲ್ಲಾನು?
ಹ್ಞೂ ಇದು ವಿತ್ ಲಿಡ್ ಇದು.
ಇದೆಷ್ಟು ಸರ್ ರೇಟು?
ಇದು ತ್ರೀ ಫಿಫ್ಟಿ ರುಪೀಸು.
ಓಕೆ.
ಹ್ಞೂ ಹೌದು, ಮೂರು ನಾಲ್ಕು ಸೈಜ್ ಬರುತ್ತೆ.
ಇದ್ರಲ್ಲಿ ಸೈಜಸ್ ಇದೆ? ಹಾಂ, ಅದು ಇದೊಂದು ಸೈಜ್ ಇದೆ ದೊಡ್ಡದು, ಇದೊಂದು ಸೈಜ್ ಇದೆ ಅನ್ಸುತ್ತೆ.
ಹಾಂ ಹಾಂ ಅದೊಂದು ಸೈಜು, ಮೂರು ಸೈಜ್ ಬರುತ್ತೆ.
ಓಕೆ. ಹಾಂ, ಇದು ಅದೇ ಥರನಾ?
ಹಾಂ, ಅದು ಕುಕ್ ಅಂಡ್ ಸರ್ವ್.
ಹಾಂ, ಇದು ಅಷ್ಟೇನೆ ಅನ್ಸುತ್ತೆ ಸರ್.
ಹೌದು.
ಇದು ಕೆಳಗಡೆ ಇರೋ ಬಾಕ್ಸ್?
ಇದು ಹಾಂ, tea coffee coffee tea sugar ಅಂತ ಬರ್ದವ್ರು ಇದ್ರ ಮೇಲೆ.
ಹಾಂ, ಸ್ಟೋರೇಜ್ ಮಾಡ್ಕೊಳ್ಳೋ ಬಾಕ್ಸಸ್.
ಹಾಂ, ಸ್ಟೋರೇಜ್ ಬಾಕ್ಸ್ ಇದು.
ಹಾಂ
ಇದ್ರ ಮೇಲೆ ಕಾಫಿ ಟೀ ಶುಗರ್ ಅಂತ ಮೆನ್ಷನ್ ಮಾಡಿರ್ತಾರೆ.
ಹಾಂ,
ಮೂರು ಬಾಕ್ಸ್ ಬರ್ತಿದ್ದು, ಸೆಟ್ ಬರ್ತಿದ್ದು.
ಮೂರು. ಹ್ಞೂ ಎಷ್ಟು ಸರ್ ಒಂದು ಪೀಸು?
ಇದು ಸೆಟ್ ತ್ರೀ ಪೀಸ್ ಸೆಟ್ ಬರ್ತಿದ್ದು, ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದು.
ತ್ರೀ ಪೀಸ್ಗೆ ಸಿಕ್ಸ್ ಹಂಡ್ರೆಡಾ?
ಹೌದು.
ಓಕೆ. ಇದೆಲ್ಲ ಏನು ಸರ್ ಇದು?
ಇದು ಬಾಸ್ಕೆಟ್ ಇದು, ಮಲ್ಟಿಪರ್ಪಸ್ ಬಾಸ್ಕೆಟ್.
ಹಾಂ ಹಾಂ ಹಾಂ
ಹಂಗೆ ನಾವು ಫ್ರೂಟ್ಸ್ ಎಲ್ಲ ಇಟ್ಕೋಬೋದು, ಫ್ರೈ ಮಾಡೋಕ್ಕೂ ಯೂಸ್ ಮಾಡ್ಕೋಬೋದು ಇದನ್ನ. ಡೈರೆಕ್ಟ್ ಹಂಗೆ ಡೈರೆಕ್ಟ್ ಬಾಣ್ಲಿಯಲ್ಲಿ ಹಂಗೆ ಡೈರೆಕ್ಟ್ ಇಟ್ಕೊಂಡು ಫ್ರೈ ಮಾಡಿ ಫ್ರೈ ಮಾಡ್ಕೋಬೋದು.
ಫ್ರೈ ಮಾಡೋದಂದ್ರೆ? ಹಾಂ
ಫ್ರೆಂಚ್ ಫ್ರೈಸ್ ಆಗಲಿ ಫ್ರೈ ಮಾಡೋಕ್ಕೂ, ಪಾಪಡು ಫ್ರೈ ಮಾಡ್ಬೋದು.
ಹಾಂ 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 ಪಾಪಡ್ ಫ್ರೈ ಮಾಡ್ಬೋದು ಅನ್ಸುತ್ತೆ. ಹ್ಞೂ ಅಂದರೆ ಇಷ್ಟು ದೊಡ್ಡ ಬಾಟ್ಲಿ ಬಾಣಲಿ ಇಡಬೇಕಾಗತ್ತೆ ಅಷ್ಟೇ.
ಹೌದು, ಬಾಣ್ಲಿ ಬೇಕಾಗತ್ತೆ. ಇದು ಚಿಕ್ಕದು ಬರುತ್ತೆ ಸೈಜು.
ಚಿಕ್ಕದು ಬರುತ್ತಾ?
ಹೌದು, ಚಿಕ್ಕದಾದ್ರೆ ಹಾಂ ಚಿಕ್ಕದು ಸಿಗುತ್ತೆ.
ನಿಮ್ಮ ಹತ್ರ ಇದೆಯಾ ಅದು?
ಇದು ಆಯಿಲ್ can ಇದು. ಇದರಲ್ಲಿ ಸೈಜಸ್ ಎಲ್ಲ ಸಿಗುತ್ತೆ. ಇದು ದೊಡ್ಡದಾಗಿದೆ.
ಹಾಂ ಹಾಂ
ಇನ್ನು ಚಿಕ್ಕದು ಒಂದು ಲೀಟ್ರ್, ಅರ್ಧ litre, two three litres, five litres, six litres ತನಕ ಆಗುತ್ತೆ ಇದು.
ಹಾಂ
ಎಲ್ಲ ಸೈಜಸ್ ಸಿಗುತ್ತೆ ಇದರಲ್ಲಿ.
ಓಕೆ.
ಸೈಜಸ್ ಎಲ್ಲ ಸಿಗುತ್ತೆ.
ಹಾಂ
ವಿತೌಟ್ ಜಾಯಿಂಟು, ವಿತ್ ಜಾಯಿಂಟು, ಬೇರೆ ಡಿಸೈನ್ಸ್ ಎಲ್ಲ, ಹ್ಯಾಮರ್ಡ್ ಎಲ್ಲ ಬೇರೆ ಹ್ಯಾಮರ್ಡ್ ಇದೆ ಅಲ್ಲಿ.
ಹ್ಞೂ ಹ್ಯಾಮರ್ ಡಿಸೈನ್ಸ್ ಎಲ್ಲ ಇದೆ ಅಲ್ಲ ಅದು? ಹಾಂ.